ವಿಕಲಚೇತನ ಮತ್ತು ಆರ್ಥಿಕವಾಗಿ ಹಿಂದುಳಿದ ವರ್ಗದವರಿಗೆ ಸಬಲೀಕರಣಕ್ಕಾಗಿ ದುಡಿಯುತ್ತಿರುವ ಅಂಗವಿಕಲ ಸಂಸ್ಥೆ ಅಂದ್ರೆ ಅದು ಸಮರ್ಥನಂ ಅಂಗವಿಕಲ ಸಂಸ್ಥೆ. ಈಗ ಇದೇ ಸಂಸ್ಥೆ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ತನ್ನ ಸಂಸ್ಥೆಯಿಂದ ಸಮರ್ಥನಂ ಸಿಸ್ಟರ್ಸ್ ಎಂಬ ಹೆಸರಿನಲ್ಲಿ ಇಬ್ಬರು ಅತ್ಯುತ್ತಮ ಸಂಗೀತಗಾರರನ್ನ ಇಂದು ಸಮರ್ಥನಂ ಬ್ರ್ಯಾಂಡ್ ಅಂಬಾಸಿಡರ್ಗಳಾಗಿ ನೂರಾರು ಸಂಗೀತಗಾರರ ಮುಂದೆ ತ್ರಿಪುರವಾಸಿನಿ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಲಾಂಚ್ ಮಾಡಲಾಯಿತು. ಇನ್ನು ಈ ಸಂಗೀತ ಕಾರ್ಯಕ್ರಮದಲ್ಲಿ ನೂರಾರು ವಿಶೇಷ ಚೇತನ ಮಕ್ಕಳು ಮತ್ತು ಚಿತ್ರರಂಗದ ನಿರ್ಮಾಪಕರು, ನಿರ್ದೇಶಕರು, ಸಂಗೀತ ನಿರ್ದೇಶಕರು ಕೂಡ ಭಾಗಿಯಾಗಿದ್ದು, ಇಬ್ಬರು ಸಿಸ್ಟರ್ಗಳ ಸಾಂಗ್ ಅನ್ನ ಎಂಜಾಯ್ ಮಾಡಿದ್ರು. ಸಮರ್ಥನಂ ಸಂಸ್ಥೆಯು ಇಲ್ಲಿಯವರೆಗೆ ತನ್ನ ಕೆಲಸದ ಮೂಲಕ ಎಲ್ಲರಿಗೂ ಪರಿಚಯವಿದೆ. ಈಗ ಇದೇ ಸಂಸ್ಥೆ ವತಿಯಿಂದ ನಾವು ಇಬ್ಬರು ಅತ್ಯುತ್ತಮ ಸಂಗೀತಗಾರರನ್ನ ಇಂದು ಅದ್ದೂರಿಯಾಗಿ ಸಮರ್ಥನಂ ಬ್ರ್ಯಾಂಡ್ ಅಂಬಾಸಿಡರ್ಗಳಾಗಿ ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ಸಂಗೀತ ಕಲೆ ಯಾರ ಸ್ವತ್ತು ಕೂಡ ಅಲ್ಲ ಎಂಬುದು ನಿರೂಪಿಸಿದ್ದೇವೆ. ಇನ್ನು ಮುಂದೆ ಈ ಇಬ್ಬರು ಸಿಂಗರ್ಸ್ಗಳು ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ಗಳಾಗಿ ಇರ್ತಾರೆ. ಚಿತ್ರರಂಗದಲ್ಲಿ ಕೂಡ ಇವರಿಗೆ ಒಳ್ಳೆಯ ಅವಕಾಶವನ್ನ ರೂಪಿಸಿಕೊಡಿ ಅಂತ ತಿಳಿಸಿದ್ರು.
And the Yoga Day. It's been a fantastic coincidence. And Samarthanam, Sahaj Yoga and Life Eternal Trust, with the support of Nandanam Group of Hotels, Sangeeta, Khushi, and so many sponsors, and in front of some amazing, amazing distinguished guests, august audience. It is my utmost privilege to extend very warm welcome to each one of you who have come here to be a part.
ಕಾರ್ಯಕ್ರಮಗಳನ್ನೇ ಅವರು ಕೊಡುವಂತದ್ದಾಗ್ತಿದೆ. ಯಾವಾಗಲೂ ಅವರು ಮೊದಲಿಗರು. ನಮ್ಮ ಮಾಂತೇಶ್ ಸರ್, ಡಾಕ್ಟರ್ ಮಾಂತೇಶ್ ಅವರು, ಅವರ ಸಂಕಲ್ಪ ಮತ್ತು ಅವರ ಕಾರ್ಯ ನಾವು ಎಷ್ಟು ಮೆಚ್ಚುಗೆಯನ್ನು ವ್ಯಕ್ತಪಡಿಸೋ ಸಾಲಲ್ಲ. ಇವತ್ತು ಸಮರ್ಥನಂ ಮೊದಲು ನಾನು ನೋಡಿದಾಗ ಕೇಳಿದ್ದು ಬಹಳ ದೂರದಲ್ಲಿ. ಆಗ ನೀವೇನಾಗ ವರ್ಲ್ಡ್ ಕಪ್ ಬ್ಲೈಂಡ್ ಅವ್ರಿಗೆ international tournament, international world cup ಅನ್ನ ನೀವು ಆಯೋಜನೆ ಮಾಡಿದ್ದು, ಮತ್ತು ತದನಂತರ ಏನಿವತ್ತು ಸಮರ್ಥನಂ ಸಿಸ್ಟರ್ಸ್ ಅನ್ನ ಏನ್ ಲಾಂಚ್ ಮಾಡ್ತಾ ಇದ್ದೀರಾ ಈ ಸಂಗೀತ ಕ್ಷೇತ್ರಕ್ಕೆ, ನಿಜಕ್ಕೂ ಬಹಳ ಅದ್ಭುತವಾಗಿದೆ. ಅದರಲ್ಲೂ ಎಲ್ಲ ದಿಗ್ಗಜರನ್ನ ಕರೆಸಿ, ವಿಶೇಷವಾಗಿ ಹರಿಕೃಷ್ಣ ಸರ್ ಮತ್ತು RP Patnaik ಅವರು ಮತ್ತು ನಮ್ಮ ಯೋಗರಾಜ್ ಭಟ್ರು ಬಂದಿದ್ದಾರೆ, ಮತ್ತೆ ಎಲ್ಲ ನಮ್ಮ ಆದರ್ಶ್ ಶಾಸ್ತ್ರಿ ಅವರು ಸಹ ಡೆಲ್ಲಿಯಿಂದ ಬಂದಿದ್ದಾರೆ, ಮತ್ತೆಲ್ಲ ಗಣ್ಯಮಾನ್ಯರು ಇವತ್ತಿನ ಕಾರ್ಯಕ್ರಮದಲ್ಲಿದ್ದಾರೆ. ಮಾಂತೇಶ್ ಸರ್ ಕೇವಲ ಚಾಲೆಂಜ್ ಪೀಪಲ್ ಮಾತ್ರ ಏನು ಅವರು ಸಹಾಯ ಮಾಡೋದಲ್ಲ, ಅವ್ರು ಸಹಕಾರ ಕೊಡುವಂಥದ್ದು ಬರೀ ಅಲ್ಲಿಗೆ ಸೀಮಿತವಾಗಿಲ್ಲ. ಈವನ್ ನಮ್ಮ ಸರ್ಕಾರಿ ಶಾಲೆ, ಕಾಲೇಜುಗಳು, ಬೇರೆ ಬೇರೆ ಎಲ್ಲ ಸಾಮಾಜಿಕ ಕ್ಷೇತ್ರದಲ್ಲೂ ಬಹಳಷ್ಟು ಒಳ್ಳೆ ಕೆಲಸಗಳನ್ನ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಸಮಾಜದಲ್ಲಿ ಪ್ರತಿಯೊಂದು ಸಂಸ್ಥೆ, ಪ್ರತಿಯೊಬ್ಬ ವ್ಯಕ್ತಿಗೂ ತಮ್ಮ ಸೇವೆಯನ್ನು ಕೊಡ್ತಿರುವಂತಹ ಅಪರೂಪದ ವ್ಯಕ್ತಿನೇ ನಮ್ಮ ಡಾಕ್ಟರ್ ಮಾಂತೇಶ್ ಅವರು.